ರಾಜ್ಯದ ಎರಡನೇ ಅತಿದೊಡ್ಡ ಎಪಿಎಂಸಿ ಮಾರುಕಟ್ಟೆ ಎಂಬ ಹೆಗ್ಗಳಿಕೆ ಬೆಳಗಾವಿ ಎಪಿಎಂಸಿಯದ್ದು. ಈ ಭಾಗದ ಕೃಷಿಕರು, ಕೃಷಿ ಕಾರ್ಮಿಕರು ಹಾಗೂ ಹಮಾಲರಿಗೆ ಈ ಮಾರುಕಟ್ಟೆಯೇ ಜೀವಾಳ. ಆದರೆ ಮೂರು ವರ್ಷಗಳ ಹಿಂದೆ ನಗರದಲ್ಲಿ ಆರಂಭವಾಗಿರುವ ಜೈ ಕಿಸಾನ್ ಖಾಸಗಿ ತರಕಾರಿ ಮಾರುಕಟ್ಟೆ ಇಲ್ಲಿನ ಕೃಷಿಕರ ನೆಮ್ಮದಿಯನ್ನೇ ಕಸಿದುಕೊಂಡಿದೆ. ಈ ಮಾರುಕಟ್ಟೆಯ ಸಗಟು ವ್ಯಾಪಾರಿಗಳು ರೈತರಿಗೆ ನ್ಯಾಯಯುತ ಬೆಲೆ ನೀಡುತ್ತಿಲ್ಲ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಈ ಅನಧಿಕೃತ ಖಾಸಗಿ ಮಾರುಕಟ್ಟೆಯನ್ನು ಮುಚ್ಚಿಸಬೇಕೆಂದು ಆಗ್ರಹಿಸಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತೀಯ ಕೃಷಿಕ ಸಮಾಜ ಹಾಗೂ ಸರ್ಕಾರಿ ಎಪಿಎಂಸಿ ಸಗಟು ವ್ಯಾಪಾರಿಗಳು ಉಪವಾಸ ಸತ್ಯಾಗ್ರಹ ಆರಂಭಿಸಿದರು. ಆ ವೇಳೆ ಈಗ ಉಪಮುಖ್ಯಮಂತ್ರಿಯಾಗಿರುವ dkshivakumar ಅವರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ, ನಮ್ಮ ಸರ್ಕಾರ ಬಂದ ನಂತರ ನಿಮ್ಮ ಬೇಡಿಕೆ ಈಡೇರಿಸುವುದಾಗಿ ಭರವಸೆ ನೀಡಿದ್ದರು. ಆದರೆ ಸರ್ಕಾರ ಬಂದು ಒಂದೂವರೆ ವರ್ಷವಾದರೂ ಉಪಮುಖ್ಯಮಂತ್ರಿಗಳು ಇತ್ತ ಗಮನ ಹರಿಸಿಲ್ಲ ಅನ್ನೋದು ರೈತ ಮುಖಂಡರ ಆರೋಪ. ಈ ಬಗ್ಗೆ eedina ಡಾಟ್ ಕಾಮ್ ರೈತ ಮುಖಂಡರು, ಎಪಿಎಂಸಿ ವ್ಯಾಪಾರಿಗಳು, ಹಮಾಲರ ಜೊತೆ ಮಾತನಾಡಿಸಿದಾಗ ಅವರು ಹೇಳಿದಿಷ್ಟು: ಬೆಳಗಾವಿಯಲ್ಲಿ ಸೋಮವಾರದಿಂದ chaligala adhiveshana ಆರಂಭವಾಗಲಿದೆ. ಪ್ರತಿಪಕ್ಷಗಳು ಸದನದಲ್ಲಿ ಈ ಸಮಸ್ಯೆ ಬಗ್ಗೆ ದನಿ ಎತ್ತಬೇಕು. ಸರ್ಕಾರ ಈ ಕೂಡಲೇ ಖಾಸಗಿ ಮಾರುಕಟ್ಟೆಯನ್ನು ಮುಚ್ಚಿಸಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ.
ವಿಸ್ತಾರವುಳ್ಳಂಥ ಒಂದು ದೊಡ್ಡ ಎ ಪಿ ಎಮ್ ಸಿ ಮಾರುಕಟ್ಟೆಗೆ ಖಾಸಗಿಯ ಎ ಪಿ ಎಮ್ ಸಿ ಮಾರುಕಟ್ಟೆ ನಿಯಂತ್ರಣ ಕಾಯ್ದೆಯಿಂದಾಗಿ ತುಂಬ ದೊಡ್ಡ ಹೊಡೆತಾಗಿದೆ. ಇದಕ್ಕಿಂತ ಪೂರ್ವದಲ್ಲಿ ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಸುಮಾರು ನಾಲ್ಕೈದು ರಾಜ್ಯಗಳಲ್ಲಿ ಪ್ರವಾಸ ಮಾಡಿ ಅಂದಿನ ಎ ಪಿ ಎಮ್ ಸಿ ಅಧ್ಯಕ್ಷರು, ನಿರ್ದೇಶಕರು ಬೇರೆ ಬೇರೆ ರಾಜ್ಯಗಳಲ್ಲಿ ಅಧ್ಯಯನ ಮಾಡ್ಕೊಂಬಂದು ಒಂದು ಸುಸಜ್ಜಿತವಾದಂಥ ಕಟ್ಟಡ, ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ, ರೈತರಿಗೆ ವ್ಯವಸ್ಥೆ, ಕ್ಯಾಂಟೀನು ಎಲ್ಲ ಒಂದು ವ್ಯವಸ್ಥೆ ಮಾಡಿಕೊಡೋ ಸಂದರ್ಭದಲ್ಲಿ ಒಂದು ಕೋಟ್ಯಾಂತರ ರೂಪಾಯಿ ಹಣ ವ್ಯಯನ ಮಾಡಿ ಕಟ್ಟಿದಂಥ ಮಾರುಕಟ್ಟೆ ಇವತ್ತು ಖಾಲಿಯಾಗಿ ಬಿಕ್ಕು ಆಗ್ತಾಯಿದೆ. ಇದಕ್ಕೆ ಸರ್ಕಾರನ ಹೊಣೆ ಹೊರಬೇಕಾಗ್ತದೆ. ಯಾಕಂದರೆ ಖಾಸಗಿ ಎ ಪಿ ಎಮ್ ಸಿ ಮಾರುಕಟ್ಟೆ ವಿಧೇಯಕ ಜಾರಿಗೆ ಬಂದ ತಕ್ಷಣ ಇಲ್ಲಿನ ಕೆಲವು ಪುಡಾರಿ ಜನ ಅತ್ಯಂತ ಒಂದು ಹೀನಾಯವಾಗಿ ಮೃತ ವ್ಯಕ್ತಿಯ ಹೆಸರಲ್ಲಿ ಸುಳ್ಳು ದಾಖಲೆಗಳನ್ನು ಕೊಟ್ಟು ಆ ಮೃತ ವ್ಯಕ್ತಿಯ ಹೆಸರಲ್ಲಿ ಅದನ್ನು ಪ್ರಮಾಣ ಪತ್ರ ಒದಗಿಸಿ ಸರ್ಕಾರಕ್ಕೆ ಸುಳ್ಳು ದಾಖಲೆಯನ್ನು ಕೊಡೋದ್ರ ಮುಖಾಂತರ ಅದನ್ನು ಎ ಪಿ ಎಮ್ ಸಿ ಕಟ್ಟುವಲ್ಲಿ ಯಶಸ್ವಿಯಾದರು. ಆದರೂ ಇವತ್ತು ಅವರು ಕಾನೂನಿನ ಕುಣಿಕೆಯಿಂದ ಪಾರಾಗ ಸಾಧ್ಯ ಆಗ್ತಾ ಇಲ್ಲ. ಸರ್ಕಾರ ಯಾಕೆ ವಿಳಂಬ ಮಾಡ್ತದೆ ಅಂತ ಗೊತ್ತಾಗ್ತಾ ಇಲ್ಲ. ಇದನ್ನು ಚುನಾವಣೆ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ನಡೆದಂಥ ಸಂಯುಕ್ತ ಕಿಸಾನ್ ಮೋರ್ಚಾ ಹಾಗೂ ಪ್ರಗತಿಪರ ಸಂಘಟನೆಗಳ ಸಂದರ್ಭದಲ್ಲಿ ಈಗಿನ ಮಾನ್ಯ ಉಪಮುಖ್ಯಮಂತ್ರಿ ಅಂತ dkshivakumar ಅವರು ಇದನ್ನು ನಾವು ಎ ಪಿ ಎಮ್ ಸಿ ಕಾಯ್ದೆಯನ್ನು ಮತ್ತು ರೈತರಿಗೆ ಇರ್ತಕ್ಕಂಥ ಯಾವುದೇ ಕಾಯ್ದೆಗಳನ್ನು ವಾಪಸ್ ಪಡ್ಕೋತೀವಿ ಅಂತ ವಾಗ್ದಾನ ಕೂಡ ಮಾಡಿದರು. ಆಮೇಲೆ ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬೆಳಗಾವಿಯ ಎ ಪಿ ಎಮ್ ಸಿಯ ವರ್ತಕರ ಕ್ಷೇಮಾಭಿವೃದ್ಧಿ ಸಂಘ, ನಮ್ಮ ಭಾರತೀಯ ಕೃಷಿಕ ಸಮಾಜ ರೈತ ಸಂಘಟನೆ ಹಾಗೂ ನಾಡಿನ ಖ್ಯಾತ ಸಾಮಾಜಿಕ ಪ್ರಗತಿಪರ ಹೋರಾಟಗಾರರು ಬೆಳಗಾವಿಯ ಎ ಪಿ ಎಮ್ ಸಿಯ ಕೇಂದ್ರ ಕಚೇರಿ ಮುಂದೆ ಎರಡು ಸಾವಿರದ ಇಪ್ಪತ್ತೆರಡರ ಧರಣಿಯನ್ನು ಪ್ರಾರಂಭ ಮಾಡಿಸಿದ್ದೀವಿ. ಆ ಧರಣಿ ಕೂಡ ಇವತ್ತಿಗೂ ಮುಂದುವರೆದಿದೆ. ಆವಾಗಿನ ಸಂದರ್ಭದಲ್ಲಿ ಉಪ ಆಮರಣ ಉಪವಾಸ ನಿರತ ಆದಾಗ ಮಾನ್ಯ dkshivakumar ಅವರು ಬಂದು ಅವರ ಉಪಹಾರನ ಅಂತ್ಯಗೊಳಿಸಿ ಎ ಪಿ ಎಮ್ ಸಿಯನ್ನು ಯಶಸ್ವಿಗೊಳಿಸಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದು ವಾಗ್ದಾನ ಮಾಡಿ ಕೊಡಿದ್ರೆ, ಅದು ಇವತ್ತಿಗೆ ಅವರು ಅಧಿಕಾರಕ್ಕೆ ಬಂದು ಇವತ್ತು ಒಂದೂವರೆ ವರ್ಷ ಆದರೂ ಕೂಡ ಎ ಪಿ ಎಮ್ ಸಿ ಕಡೆ ಗಮನ ಹರಿಸದಿರುವಂಥ ಭಾಳ ಆ ಒಂದು ಶೋಧಕರ ಸಂಗತಿ ಅಂತ ಹೇಳಿ ಇಚ್ಛೆಪಡ್ತಾ ಇದ್ದೀನಿ. ಅದಕ್ಕೆ ಇವತ್ತಿಗೆ ನಾವು ಆ ಹೋರಾಟವನ್ನು ಕೈ ಬಿಟ್ಟಿಲ್ಲ, ಅವನ್ನು ಭೌತಿಕವಾಗಿ ಕಾನೂನಾತ್ಮಕವಾಗಿ ಹೋರಾಟವನ್ನು ಮುಂದುವರಿಸಿದ್ದೀವಿ.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎ ಪಿ ಎಮ್ ಸಿಯಲ್ಲಿ ಓಪನ್ ಟೆಂಡರ್ ಸಿಸ್ಟಮಲ್ಲಿ ಮಳಿಗೆಗಳನ್ನು ಹಂಚಿಕೆ ಮಾಡಲಾಯಿತು. ಇದು ಹಂಚಿಕೆ ಮಾಡುವಾಗ ಇದು ಜಾಹೀರು ಒಂದು ಪ್ರಕಟಣೆ ಮುಖಾಂತರ ಹಂಚಿಕೆ ಮಾಡಲಾಗುತ್ತೆ. ಈ ಥರ ಒಂದು ಪ್ರೊಜೆಕ್ಟ್ ಮಾಡಿ ಸರ್ಕಾರ ಇದ್ರ ಮೇಲೆ ಸೇಫ್ಗಾರ್ಡ್ ಮಾಡಲ್ದೆ ಇಷ್ಟೊಂದು ದುರ್ಲಕ್ಷ್ಯ ಮಾಡಿರೋದು ನಮ್ಮದು ದುರ್ದೈವ ಅಂತ ಅನ್ಬೋದು. ಯಾಕಂತಂದ್ರೆ ಹಿಂದಿನ ಕೆಲವೊಂದು ಪಟ್ಟ ಹಿತಾಸಕ್ತಿಗಳ ಪ್ರೈವೇಟ್ ಒಂದು ಅಸೋಸಿಯೇಷನ್, ಆಮೇಲೆ ಕೆಲವು ರಾಜಕಾರಣಿಗಳ ಸಹಕಾರದಿಂದ ಒಂದು ರೈತರಿಗೆ ಮೋಸ ಆಗ್ತಕ್ಕಂಥ ಒಂದು ಪ್ರೈವೇಟ್ market ನಿರ್ಮಾಣ ಮಾಡಲಿಕ್ಕೆ ಸಹಕಾರ ಮಾಡಿದ್ದಾರೆ. ಅದು ಕಂಪ್ಲೀಟ್ಲಿ ಇಲ್ಲಿಗಲ್ ಇದೆ. ಆಮೇಲೆ ಬೆಳಗಾವಿ ಮೆಟ್ರೋ ಸಿಟಿ ಇಲ್ಲದೇ ಇರುವಾಗ ಕೂಡ ಇದು ಎಲ್ಲೇ ಒಂದು ಸಿಸ್ಟಮ್ ಸರ್ಕಾರ ನಡೆಸುವಂಥ ಒಂದು ಸಿಸ್ಟಮ್ ತಪ್ಪೈತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಕಾರಣ, ಬೆಳಗಾವದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ market ಮಾಡಿದ ಮೇಲೆ ಮತ್ತೆ ಪ್ರೈವೇಟ್ market ಗೆ ಒಂದು ಅವಕಾಶ ಮಾಡಿಕೊಡುವಂಥ ಅವಶ್ಯಕತೆ ಇದ್ದಿದ್ದಿಲ್ಲ. ಆದರೂ ಕೂಡ ಕೆಲವಷ್ಟು ಕೆಲವು ಪಟ್ಟ ಹಿತಾಸಕ್ತಿಗಳಿಗೋಸ್ಕರ ಅವರ ತಮ್ಮ ಹಣದ ಮದದಿಂದ, ಆಮೇಲೆ ರಾಜಕಾರಣಿಗಳು ಕೂಡ ಅವರಿಗೆ ಸಹಕಾರ ಮಾಡೋದ್ರಿಂದ ಅದೊಂದು ಇದಕ್ಕೆ ಶಡ್ಡು ಹೊಡೆದ ಕ್ಯಾಶ್ ಅಂದ್ರೆ ಒಂದು ಪ್ರೈವೇಟ್ market ನಿರ್ಮಾಣ ಮಾಡಿದ್ದಾರೆ. ಅದು ಒಂದು ಅವೈಧ ಮಾರ್ಗದಿಂದ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಈ ಸರ್ಕಾರದಿಂದ ಈ ಸರ್ಕಾರ ಬಂದ ಮೇಲೆ ಈಗ ಕಳೆದ ಹದಿನೆಂಟು ತಿಂಗಳಿಂದ ನಾವು ಇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಕುಂತೀವಿ. ಈಗ ಬರೋ ಅಧಿವೇಶನಕ್ಕಿಂತ ಮುಂಚೆ ಇದನ್ನು ಉಳಿಸುವಂಥ ಒಂದು ಆ್ಯಕ್ಷನ್ ಮೋಡಲ್ಲಿ ಏನಾದರೂ ಒಂದು ನಿರ್ಣಯ ತೊಗೊಂಡು ನಮ್ಮ market ಮತ್ತೆ ಪುನರ್ಸ್ಥಾಪನೆ ಮಾಡ್ತಾರಂತ ಕೇಶ ನಮಗೆ ಪೂರ್ಣ ವಿಶ್ವಾಸ ಐತಿ.
ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯೊಳಗೆ ಸರ್ಕಾರವನ್ನು ನಂಬಿ ನಾವು ಸುಮಾರು ಇಪ್ಪತ್ತು ಲಕ್ಷದಿಂದ ಹಿಡಿದು ಒಂದು ಕೋಟಿ ನಾಲ್ಕು ಲಕ್ಷದ ಲಕ್ಷದವರೆಗೂ ಲೀಸ್ ಕಮ್ ಟೆಂಡ್ರನ್ನು ಕೂಗಿಕೊಂಡು ಟೆಂಡರ್ನಲ್ಲಿ ಬಿಡ್ ಭಾಗವಹಿಸಿ ಸರ್ಕಾರ ಮೇಲೆ ವಿಶ್ವಾಸ ಇಟ್ಕೊಂಡು ಒಂದು ಸರ್ಕಾರಿ ಪ್ರಾಜೆಕ್ಟು ಯಾವುದೇ ರೀತಿ ಅನ್ಯಾಯ ಆಗಂಗಿಲ್ಲ ಅಂತ ತಿಳ್ಕೊಂಡು ನಾವಿಲ್ಲಿ ಸಾಲ ಸೂಲ ಮಾಡಿ ಮನೆಗಳನ್ನು ಒತ್ತೆ ಇಟ್ಟು ಎಲ್ಲ ವರ್ತಕರು ಎಲ್ಲ ನಾವು ಸೇರಿಕೊಂಡು ಮಳಿಗೆಗಳನ್ನು ತೊಗೊಂಡೀವಿ. ಈಗ ನಾವು ಇಲ್ಲಿ ರೈತರ ಬರ್ತಂತಕ ರೈತರಿಗೂ ಅವ್ರಿಗೆ ಕಷ್ಟಗಳಿಗಾಗಿ ಬೀಜ, ಗೊಬ್ಬರ, ಆಮೇಲೆ ಇನ್ನಿತರ ಅವ್ರಿಗೆ ಕಷ್ಟದ ಸಲುವಾಗಿ ಅಡ್ವಾನ್ಸ್ ಕೊಟ್ಟಿರ್ತೀವಿ. ಅದು ಪ್ರತಿಯೊಬ್ಬ ವ್ಯಾಪಾರಸ್ಥರು ಸುಮಾರು ಮೂವತ್ತು ಲಕ್ಷ, ನಲ್ವತ್ತು ಲಕ್ಷ, ಐವತ್ತು ಲಕ್ಷ ರೈತರ ಮೇಲೂ ನಮ್ದು ಅಡ್ವಾನ್ಸ್ ಇದೆ. ಅದೇ ರೀತಿ ರೈತರು ಏನು ತೊಗೊಂಬರ್ತಾರೆ, ಅವ್ರು ತರಕಾರಿ ಏನು ಬೆಳೆ ತಂದಿರ್ತಾರೆ, ಅದನ್ನು ಯಾರು ಗ್ರಾಹಕರ ಒಯ್ತಿರ್ತಾರೆ, ಯಾ ನಮ್ಮಿಂದ ಹೋಲ್ಸೇಲಾಗಿ ಯಾರು ಒಯ್ತಿರ್ತಾರೆ ಅವ್ರಿಗೂ ನಾವು ಸಾಲ ಅಂದರೆ ಉದ್ರಿ ರೀತಿ ಕೊಟ್ಟಿರ್ತೀವಿ. ಅಲ್ಲಿನೂ ನಮಗೆ ಸುಮಾರು ಒಬ್ಬ ವ್ಯಾಪಾರಸ್ಥನ ಇವತ್ತಿನ ಪರಿಸ್ಥಿತಿ ಒಳಗೆ ಒಂದು ಕೋಟಿಯಿಂದ ಒಂದೂವರೆ ಕೋಟಿ ರೂಪಾಯಿ ನಾವು ಸಾಲಗಾರ ಆಗಿದ್ದೀವಿ. ಯಾಕಂದ್ರೆ ಸರ್ಕಾರ ಒಂದು ಏನು ಖಾಸಗಿ ಜೈ ಕಿಸಾನ್ ತರಕಾರಿ ಮಾರುಕಟ್ಟೆ ಪರ್ಮಿಷನ್ ಕೊಟ್ಟಿತ್ತು, ಆ ಪರ್ಮಿಷನ್ ಕೊಟ್ಟಿದ್ದರಿಂದ ನಮ್ಮ ಎ ಪಿ ಎಮ್ ಸಿ ಎಲ್ಲ ಸಂಪೂರ್ಣವಾಗಿ ಬಂದಾಗಿದೆ. ಈ ಒಂದು ಖಾಸಗಿ ನೀತಿಯಿಂದ ನಮ್ಮ ಎ ಪಿ ಎಮ್ ಸಿ ಎಲ್ಲ ಬಂದ್ ಆದುದರಿಂದ ಇಲ್ಲಿ ರೈತರಿಗೂ ಒಂದು ಲಾಭ ಇಲ್ಲ. ಆಮೇಲೆ ಇಲ್ಲಿ ನಾವು ಈಗ ಪ್ರತಿಯೊಬ್ಬರು ಕಷ್ಟ ಅನುಭವಿಸ್ತೀವಿ. ಆದ್ದರಿಂದ ಸರ್ಕಾರ ಈ ಕೂಡಲೇ ಎಚ್ಚೆತ್ತು ಏನು ನಾವು ಮೂರು ವರ್ಷದಿಂದ ಏನು ಒಂದು ಕಷ್ಟ ಅನುಭವಿಸ್ತಿದ್ದೀವಿ, ಇದನ್ನು ಪರಿಹಾರ ಮಾಡ್ಬೇಕಂತ ಹೇಳಿ ನಾ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ.
ಇಲ್ಲಿ ನಮಗೆ ಪೈಲಾ market ಬಂದ ಕೂಡಲೇ ನಮಗೆ ಚಲೋ ಇತ್ತು. ನಾವು ಇಲ್ಲಿ ಪ ದುಡಿದು ಎಲ್ಲ ನಮ್ಮದು ಆರುನೂರು ಮಂದಿ ದುಡಿತಿದ್ವಿ ಇಲ್ಲಿ ನಾವು. ಈಗ ಆರುನೂರು ಮಂದಿ ಒಳಗೆ ನಾಲ್ಕು ಯಾ ಎರಡು ನೂರು ಮಂದಿ ದುಡಿಯೋದು ಕಷ್ಟ ಆಗಿತ್ತು ನಮಗೂ. ಮತ್ತು ಈಗ ಏನು ಸೀಸನ್ದಾಗ ಎಂಟು ದಿವ್ಸ ಕೆಲಸ ಆಗ್ತೈತಿ. ಎಂಟು ದಿವ್ಸ ಕೆಲಸ ಇದ್ದಿಲ್ಲ ಅಂದ್ರೆ ಮತ್ತು ನಮಗೆ ಕೆಲಸ ಇಲ್ಲ. ಮತ್ತು ಎ ಪಿ ಎಮ್ ಸಿದವರು ಎಲ್ಲ ಸವಲತ್ತು ಕೊಟ್ಟಿದ್ದಾರೆ ನಮಗೆ. ಇಲ್ಲಿ ನಮಗೆ ಹುಡುಗರಿಗೆ ಶಾಲೆ ಕ ಇನ್ಸೂರೆನ್ಸ್ ಕೊಡ್ತಾರೆ, ಶಾಲೆ ಖರ್ಚು ಕೊಡ್ತಾರೆ. ಇದೆಲ್ಲ ಇದ್ರೂ ನಮಗೆ ಈಗ ಕೆಲಸ ಇಲ್ಲ ಇಲ್ಲಿ ಎ ಪಿ ಎಮ್ ಸಿದಾಗ. ನಾವು ಎ ಪಿ ಎಮ್ ಸಿ ಕೆಲಸ ಬಿಟ್ಟು ಹೊರಗೆ ಹೋಗೋದಂದ್ರೆ ಏನು ನಮಗೂ ಆಗ್ತಾ ಇಲ್ಲ. ನಾವು ಇಲ್ಲೇ ಕೆಲಸ ಮಾಡಿ ಇಲ್ಲೇ ದುಡ್ದು ಇದು ದೊಡ್ಡದಾಗಿದ್ದೀವಿ. ಮತ್ತು ಇಲ್ಲಿ ಈಗ ಕೆಲಸ ಇಲ್ಲ ನಮಗೆ. ಮತ್ತು ಈಗ ಇಷ್ಟು ದೊಡ್ಡ market ಇದ್ದು ಏನೂ ಉಪಯೋಗ ಆಗಿಲ್ಲ ನಮಗೆ. ಮತ್ತು ನಮಗೆ ಹೊರಗೆ ಕೆಲಸ ಮಾಡೋಕೆ ಈಗ ಇದಾಗಂಗಿಲ್ಲ. ಈಗ ನೀವು ಹೊರಗಿಂದ market ಇಲ್ಲೇ ತಂದು ಫ್ರೂಟ್ market ಮತ್ತು ಬಾಜಿ market ಇಲ್ಲೇ ತಂದು ನಮಗೆ ಹಮಾಲ್ಗಳಿಗೆ ಚ ಇದು ಸಹಾಯ ಮಾಡಿರಿ. ಮತ್ತು ನಮಗೆ ದುಡಿಯೋದಕ್ಕೆ ಸ್ವಲ್ಪ ಇದು ಮಾಡಿರಿ.
ಎಲ್ಲ ಬಾಜಿ market ಅಂತ ಹೇಳ್ಕಿಸಿಂದ ಎಲ್ಲ ಮಾಡ್ಯಾರ ರೀ. ಏನು ಫಾಯ್ದೆ ಇಲ್ದಂಗೆ ಮಾಡ್ಯಾರು. ದೊಡ್ಡ ದೊಡ್ಡ ರೋಡ್ದಾವು, ಲೋಡ್ ಮಾಡಕ್ಕೆ ಅನುಕೂಲ ಐತಿ. ಮತ್ತು ಎಷ್ಟೋ ಮಂದಿ ನಮ್ಮ ಹಮಾಲ್ರ ಎಲ್ಲರಿಗೂ ಹೊಟ್ಟೆ ಮೇಲೆ ಕಾಲು ಕೊಟ್ಟಂಗೆ ಆಗೈತಿ. ಪರಿಸ್ಥಿತಿ ಏನು ಎಲ್ಲ ಹಾಳು ಬಿದ್ದಂಗೆ ಐತೆ ರೀ. ಇದನ್ನು ಏನಾರ ಮಾಡ್ಕಿಸಿಂದ ಸುಧಾರಣೆ ಮಾಡ್ಕಿಸಿಂದ ನಮ್ಮ ಮಾರ್ಕೆಟ ಚಾಲು ಮಾಡೋದು ಒಂದು ಪ್ರಯತ್ನ ಮಾಡಿರಿ. ಯಾಕಂದ್ರೆ ಎಲ್ಲ ಹಮಾಲ್ರ ನಮ್ಗೆ ಭಾಳ ಚಲೋ ಆತು ಭಾಳ ಚಲೋ ಆತು ಅಂತ ಹೇಳ್ಕಿಸಿಂದ ಭಾಳ ಅನುಕೂಲ ಆಗಿತ್ತು. ಅಂಥದ್ದು ಕೂದ್ಲು ಇವ ದಿವಸ ಬೆಳಗಾದ್ರೆ ಇಲ್ಲಿ ಜಾತ್ರೆ ಆದಂಗೆ ಆಗುದ್ರಿ. ಜಾತ್ರೆ ಆಗೋದು ಹೋಗಿಸಿಂದ ಈಗ ಎಲ್ಲ ಹಾಳು ಬಿದ್ದು ಕೂತೈತ್ರಿ. ಹಿಂಗಾಗೈತಿ. ಏನಾದ್ರೂ ಪ್ರಯತ್ನ ಮಾಡ್ಕಿಸಿಂದ ನಮಗೆ ಇಲ್ಲಿ ಅನುಕೂಲ ಐತಿ, ಗಾಡಿ ತುಂಬಾಕ ಅನುಕೂಲ ಐತಿ, ಇಳ್ಸಾಕ ಅನುಕೂಲ ಐತಿ. ದೊಡ್ಡ ದೊಡ್ಡ ರೋಡ್ ಮಾಡ್ಯಾರು, ಕಂಡಾಪಟ್ಟಿ ಲಕ್ಷಾನುಗಟ್ಟಲೆ ಎಷ್ಟೋ ಕೋಟಿ ಗಂಟೆ ಖರ್ಚು ಮಾಡ್ಕಿಸಿಂದ ಬಾಜಿ market ಕಟ್ಟ್ಯಾರು. ಕಟ್ಕಿಸಿಂದ ಏನು ಉಪಯೋಗ ಆತ್ರಿ? ಅದಕ್ಕಾಗಿ ನಾವು ದಯವಿಟ್ಟು ನಿಮ್ಮ ತಲೆ ಏನು ಬೇಡ್ಕೋತು ಅಂದ್ರೆ ನಮ್ಮದು ಇದನ್ನ ಬಾಜಿ ಮಾರ್ಕೆಟ ಚಾಲೂ ಮಾಡೋದೊಂದು ಪ್ರಯತ್ನ ಮಾಡಿರಿ.
ಈಗ ಖಾಸಗಿ market ಸ್ಟಾರ್ಟ್ ಆಗೈತಲ್ಲ ರೀ, ಅದರಿಂದ ಇಲ್ಲಿ ಇವಾಗ ಇಲ್ಲಿರುವಂಥ ಹಮಾಲರಿಗೆಲ್ಲ ತೊಂದರೆ ಆಗಿದೆ.
ಹ್ಞೂ ರೀ. ತೊಂದರೆ ಆಗೈತ್ರಲ್ಲ, ಏನೈತ್ರಿ ಮತ್ತೆ ಈಗ ಎಲ್ಲ ಎಲ್ಲರೂ ನಮ್ಮ ಎಷ್ಟು ಮಂದಿ ಹಮಾಲ್ರಿ ಇಲ್ಲಿ ಎಲ್ಲರೂ ಬಿಟ್ಕೊಟ್ಟು ಹೋದ್ರಿ. ಆ ಕಡೆ ಎಲ್ಲ ಆ ಕಡೆ ಮಂದಿ ಬಂದಿತ್ತು, ಆ ಮಂದಿ ಎಲ್ಲ ಚೌಕ್ ಬೇರೆ ಬೇರೆ ಕಡೆ ಹೋದ್ರಿ.
ಹಾಂ, ಅಂದ್ರೆ ಇಲ್ಲಿ ಇಲ್ಲಿ ದುಡಿಯೋರಿಗೆ ಕೆಲಸ ಇಲ್ಲ.
ಯಾರಿಗೂ ಕೆಲಸ ಇಲ್ರಿ ಈಗ.
ಹಾಂ.
ಕೆಲಸ ಅಂದ್ರೆ ಈಗಿನ ಸುಮ್ ಸಜನ್ ಚಾಲೂ ಐತಿ, ಕಾಂದ ಚಾಲೂ ಐತಿ, ಅಟಿ ಸಜನ್ ಚಾಲೂ ಐತಿ. ಸಜನ್ ಬಂದು ಹತ್ಕೊಂಡು ಹೋಗಿ ಬಿಡ್ತಾರು. ಇದು ಬಾಜಿ market ಚಾಲು ಇದ್ರೆ ಇಲ್ಲೇ ಇರ್ತಾರೆ ಎಲ್ಲರೂ.
ಹ್ಞೂ.
ಎಲ್ಲ ಹಿಂಗೆಲ್ಲ ಕಮ್ಗೆ ಕೆಲಸ ಮಾಡ್ಕೋತಿದ್ರು. ಮತ್ತು ಕಂಡಾಪಟ್ಟಿ ಖರ್ಚು ಮಾಡ್ರು, ಭಾಳ ಚಲೋ ಆತು. ರೋಡ್ ಇಂಬಾತು, ಆ ಕಡೆ ಈ ಕಡೆ ಅಡ್ಡಾಡಕ ತಿರ್ಗ್ಯಾಡಕ ಮಾಲ್ ತುಂಬಾಕ ಅಗದಿ ಅನುಕೂಲ ಆತಂತ ಹೇಳ್ಕಿಸಿಂದ ನಾವು ಭಾಳ ಎಷ್ಟೋ ಹೆಮ್ಮೆ ಪಟ್ಕೊಂಡು ಕೂತಿದ್ದು. ಅಂಥದ್ದು ಕೂತ್ಕಿಸಿಂದ ಏನೂ ಇಲ್ದಂಗೆ ಹಾಕಿಸಿಂದ ಹಾಳು ಬಿದ್ದಂಗೆ ಕೂತ್ನಾಗ ಐತ್ರಿ.
ಖಾಸಗಿ ಮಾರ್ಕೆಟಲ್ಲಿ ತಮ್ಮದೇ ಆದಂಥ ಫಾರ್ಮೇಷನ್ ಮಾಡ್ತಕ್ಕಂಥ ಒಂದು ಖರೀದಿ ವಿಕ್ರಿದಾರ ಅಸೋಸಿಯೇಷನ್ ಮಾಡಿರೋದ್ರಿಂದ ಇದು ಪ್ರಜಾಪ್ರಭುತ್ವ ರಾಷ್ಟ್ರ ಇರ್ಲಾಗಾಗಿನೂ ಕೂಡ ಅವ್ರು ಅಷ್ಟೇ ಮಾಡ್ಕೋವಂಥ ವ್ಯವಸ್ಥೆ ಅಲ್ಲಿದೆ. ಅದು ಇದ ಸಾರ್ವಜನಿಕ ಉತ್ಪಾದನೆ, ಇದು ರೈತರ ಉತ್ಪಾದನೆ ಅಂದರೆ ಸಾರ್ವಜನಿಕ ಉತ್ಪಾದನೆ. ಇದು ಬೆಳಗಾವಿ ಡಿಸ್ಟಿಕ್ಲಿಂದ ಬರ್ಬೋದು, ಮತ್ತು ಮಹಾರಾಷ್ಟ್ರಲಿಂದ ಬರ್ಬೋದು, ಮತ್ತು ಇನ್ನಿತರಲಿಂದ ಎಲ್ಲಿದೂ market ವೆಜಿಟೇಬಲ್ಸ್ ಬರುತ್ತೆ. ಆದರೂ ಕೂಡ ಅವ್ರ ಅಸೋಸಿಯೇಷನ್ ಸಂಬಂಧಪಟ್ಟವ್ರು ಅಷ್ಟೇ ವ್ಯವಸಾಯ ಮಾಡ್ತಾರಲ್ಲ, ಅದು ದುಃಖದಂಥ ಈ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಎಲ್ರಿಗೆ ಮಾಡ್ಕೋಂಥ ಅವಕಾಶ ಇರುವಾಗ ಕೂಡ ಅವರು ಅದನ್ನು ರೆಸ್ಟ್ರಿಕ್ಷನ್ಸ್ ಮಾಡಿ ಯಾರಿಗೂ ಮಾಡಲಿಕ್ಕೆ ಅಲ್ಲಿ ಅವಕಾಶ ಕೊಡೋದಿಲ್ಲ. ಅದೊಂದು ಭಾಳ ಕೆಟ್ಟ ಪರಿಸ್ಥಿತಿ. ಈಗ ನಾವೆಲ್ಲ ಆ, ಈ ಸರ್ಕಾರ ಮಾರ್ಕ ಮಾಧ್ಯಮದಾಗ ಇತ್ತಂತಂದ್ರೆ ಎಲ್ಲರಿಗೂ ಮಾಡ್ಕೊಳ್ಳೋಕೆ ಅವಕಾಶ ಇರ್ತದೆ ಮತ್ತು ಸರ್ಕಾರ ನಿಯಂತ್ರಣ ಇರ್ತೈತಿ ಮತ್ತು ಸರ್ಕಾರ ಬೊಕ್ಕಸಕ್ಕೆ ಸಾಕಷ್ಟು ಉತ್ಪನ್ನನೂ ಬರ್ತೈತೆ ಅಂತ ನಾ ಹೇಳಲಿಕ್ಕೆ ಬಯಸ್ತೀನಿ.
ಅಲ್ಲ ಸರ್, ಇವಾಗ ಖಾಸಗಿ ಮಾರುಕಟ್ಟೆಯಿಂದ ಸರ್ಕಾರಕ್ಕೆ ಯಾವುದು ಉತ್ಪನ್ನ ಆಗಲ್ಲ ಅನ್ನಿಸ್ತದೆ.
ಅದು ಕಂಪ್ಲೀಟ್ಲಿ ಸರ್ಕಾರದಿಂದ ಸರ್ಕಾರ ನಿಯಮಾನುಸಾರ ಆ, ನಿಯಮದಿಂದ ಹೊರಗೆ ಇದ್ದಂಥ ಪರಿಸ್ಥಿತಿಯೊಳಗಿದೆ ಅದು.
ಹ್ಞೂ
ಸರ್ಕಾರಕ್ಕೆ ಯಾವುದೇ ಥರದಂಥ ಅಲ್ಲಿ ಸರ್ಕಾರಕ್ಕೆ ಬೊಕ್ಕಸಕ್ಕೆ ಯಾವುದೂ ಉತ್ಪನ್ನ ಬರೋದೇ ಇಲ್ಲ.
ಹ್ಞೂ ಹ್ಞೂ
ಹಿಂಗಿರುವಾಗ ಅವ್ರು ಮಾಡಿದ್ದೇ ದರ್ಬಾರ್. ಹಿಂಗಾಗಿ ಅವ್ರ ಅಸೋಸಿಯೇಷನ್ ಏನು ಅವ್ರದ್ದೊಂದು ಕಮಿಟಿ ಇರ್ತದೆ, ಅವ್ರು ಏನು ನಿರ್ಣಯ ತಗೋತಾರಲ್ಲ ಅದು ಫೈನಲ್ ಆಗುತ್ತೆ. ಅದಕ್ಕೋಸ್ಕರ ಸಾರ್ವಜನಿಕ ಇರೋದ್ರಿಂದ, ಪ್ರಜಾಪ್ರಭುತ್ವ ರಾಷ್ಟ್ರ ಇರೋದ್ರಿಂದ, ಇಲ್ಲಿ ಸರ್ಕಾರ ಒಂದು ಸರ್ಕಾರ ವ್ಯವಸ್ಥೆ ಒಳಗೆ ನಡೆಯೋದ್ರಿಂದ ಸರ್ಕಾರಿ ಅಧಿಕಾರಿ ಇರ್ತಾರೆ, ಇಲ್ಲೊಂದು ಎಲೆಕ್ಟೆಡ್ ಕಮಿಟಿ ಇರ್ತದೆ, ರೈತರಿಗೆ ಮೋಸ ಆಗದೆ ಇರೋ ಥರ ಒಂದು ಇಲ್ಲೊಂದು ಸಿಸ್ಟಮ್ ಒಂದು ಸಿಸ್ಟಮ್ ಇದೆ. ಅದಕ್ಕೋಸ್ಕರ ಆದಷ್ಟು ಬೇಗ ಅಧಿವೇಶನಕ್ಕಿಂತ ಮುಂಚೆ ಈ market ಪುನಃಸ್ಥಾಪನೆ ಆಗ್ಬೇಕಂತ ನಾವು ರಿಕ್ವೆಸ್ಟ್ ಮಾಡ್ತೀವಿ.
ಖಾಸಗಿ ಮಾರುಕಟ್ಟೆ ವ್ಯವಹಾರಕ್ಕೆ ಸರ್ಕಾರಿಯ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಅಜಗಜಾಂತರ ಇದೆ. ಸರ್ಕಾರಿ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ರೈತರಿಗಾಗಲಿ, ದಲ್ಲಾಳರಿಗಾಗಲಿ ಅಥವಾ ಊಟ ಮಾಡ್ತಕ್ಕಂಥ ಗ್ರಾಹಕರಿಗೆ ಅನ್ಯಾಯವಾದಲ್ಲಿ ನಾವು ಶಾಸನಬದ್ಧ ಪರಿಹಾರ ಅಥವಾ ನಾವು ನ್ಯಾಯವನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯ ಇದೆ. ಇವತ್ತು ಜಾರಿ ತಂದಂಥ ಖಾಸಗಿ ಉತ್ಪನ್ನ ಖಾಸಗಿ ಮಾರುಕಟ್ಟೆಯಲ್ಲಿ ಯಾವುದೇ ರೀತಿ ಲಂಗು ಲಗಾಮ ಇಲ್ಲ. ಅವರು ಮಾಡಿದ್ದೇ ಶಾಸನ, ಅವ್ರು ಮಾಡಿದ್ದೇನೆ ಕಾನೂನು. ಅಲ್ಲಿ ಏನು ಮಾಡ್ತಾರೆ, ಖಾಸಗಿಯಾಗಿ ತನ್ನೊಂದು ಕಂಪ್ನಿ ಮಾಡಿಕೊಂಡು ರೈತರಿಗೆ ಹಣ ವಂಚನೆ ಮಾಡ್ತಾರೆ, ಖರೀದಿದಾರಿಗೆ ವಂಚನೆ ಮಾಡ್ತಾರೆ ಮತ್ತು ಈಗೇನು ಗ್ರಾಹಕರಿಗೆ ಮಾರ್ತಕ್ಕಂಥ ಏನು ಬೀದಿ ಬದಿ ವ್ಯಾಪಾರಿಗಳಿಗೂ ಮೋಸ ಮಾಡ್ತಾರೆ ಅವರು. ಇದರಿಂದ ಎಲ್ಲರಿಗೂ ಆರ್ಥಿಕ ಸಂಕಷ್ಟ ಆಗಿ ಅದು ಒಂದು ಅವ್ರು ತಮ್ಮ ಸ್ವಂತ ಲಾಭ ನೋಡ್ತಾರೆ ಹೊರತಾಗಿ, ಯಾಕಂದ್ರೆ ಈಗಾಗಲೇ ನೂರಾರು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿದಂಥ ಅವರು ಖಾಸಗಿ ಮಾರುಕಟ್ಟೆಯವರು ಅವ್ರು ತಮ್ಮ ಲಾಭ ನೋಡ್ತಾರೆ. ಹಣ ತೆಗಿಬೇಕು, ಕಟ್ಟಡ ತೆಗಿಬೇಕು, ಆಮೇಲೆ ಆಗ್ತಕ್ಕಂಥ ತಮ್ಮ ಖರ್ಚು ತೆಗಿಬೇಕು, ರೈತರು ಶೋಷಣೆ ಆಗೈತೆ ಹೊರತಾಗಿ ಅದಕ್ಕೆ ಪಾರದರ್ಶಕ ವ್ಯವಹಾರ ಮೇಲೆ ಅದಕ್ಕೆ ವಿಶ್ವಾಸ ಇರುವುದಿಲ್ಲ, ಅದಕ್ಕೆ ವ್ಯತ್ಯಾಸ ಆಗ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.